ನಾಸಿರ್, ನಾಸಿರ್ ಬನ್ರಿ ಇಲ್ಲಿ. ಯಾಕೆ ಮೇಡಮ್? ಯಾಕ್ರಿ ಅವ್ರನ್ನ ಬೆಳಗ್ಗೆ ಬೆಳಗ್ಗೆನೆ ಹೊಡಿತೀರ ದಿನಾನೂ? ಅಯ್ಯೋ ಮೇಡಮ್, ಅವತ್ತು ನಿಮ್ಮ ತಲೆಗೆ ಹೊಡೆದಾಗಿಂದ ಅವ್ನು ಕಂಡ್ರೆ ನಂಗಾಗಲ್ಲ. ಅವ್ನು ಹೊಡೆದ್ರೇ ನಂಗೆ ಸಮಾಧಾನ ಆಗೋದು. ಅಯ್ಯೋ ಹೋಗ್ಲಿ ಬಿಡ್ರಿ, ಹೋಗ್ಲಿ ಬಿಡ್ರಿ, ಏನು ಮಾಡೋಕ್ಕಾಗಲ್ಲ. ಮೇಡಮ್, ಆ ಹುಡುಗಿ ಬಂದಿದ್ಲು ಮೇಡಮ್. ಅಯ್ಯೋ, ಆ ಹುಡುಗಿ ಮೂರ್ನಾಲ್ಕು ದಿವಸದಿಂದ ಓಡಾಡ್ತಾನೆ ಇದೆಯಲ್ಲ ಪಾಪ. ನಾನು ಮನೆ ವಿಷಯದಲ್ಲಿ ತಲೆ ಕೆಡಿಸ್ಕೊಂಡು ನೋಡಿ ಈ ಕಡೆ ಗಮನನೇ ಕೊಡಲಿಲ್ಲ ಮೇಡಮ್. ಓ ಬಾಮ್ಮ ಬಾ. ಮೇಡಮ್, ನಮ್ಮೂರಿಗೆ ಬರ್ತೀನಿ, ಎನ್ಕ್ವೈರಿ ಮಾಡ್ತೀನಿ ಅಂತ ಹೇಳಿದ್ರಲ್ಲ ಮೇಡಮ್, ಬರಲೇ ಇಲ್ಲ ಮೇಡಮ್ ನೀವು. ಹಾಂ ಬರ್ತೀನಮ್ಮ, ಬರ್ತೀನಿ. ನೀನು ಮುಂಚೆನೇ ಊರಿಗೆ ಹೋಗಿರು, ನಾನು ಆಮೇಲೆ ಬರ್ತೀನಿ. ನಿಮ್ಮ ಮನೆಗೆ ಎರಡು ಸತಿ ಹೋಗಿದ್ದೆ ಮೇಡಮ್ ನಾನು. ಓ ಹೌದಾ, ಸರಿ ಸರಿ. ನಮ್ಮನೆ ಅಡ್ರೆಸ್ ಯಾರು ಹೇಳಿದ್ರು? ಯಾರ ಹತ್ರ ತಿಳ್ಕೊಂಡೆ ಮೇಡಮ್. ಮೇಡಮ್ ಬರ್ತೀರಾ ಮೇಡಮ್ ನಮ್ಮೂರಿಗೆ? ನೀನು ಹೋಗಿದ್ದು ಒಂದು ಟೂ ಅವರ್ಸ್ಗೆ ನಾನು ಬರ್ತೀನಿ. ಯಾಕಂತಂದರೆ ನೀನು ಬಂದಿದ ತಕ್ಷಣ ನಿನ್ನ ಹಿಂದೆನೇ ಬಂದರೆ ನಾವು ಅನುಮಾನ ಬರುತ್ತೆ ಅವ್ರಿಗೆ. ನೀನು ಹೋಗಿರೋ, ಆಮೇಲೆ ನಾನು ಬರ್ತೀನಿ. ಹಾಂ ಸರಿ ಮೇಡಮ್, ಆಯಿತು. ಮೇಡಮ್, ನಾನು ನಿಮಗೆ ಕಂಪ್ಲೇಂಟ್ ಕೊಟ್ಟಿರೋದು ಯಾರಿಗೂ ಗೊತ್ತಾಗಬಾರ್ದು ಮೇಡಮ್. ಆಯ್ತಮ್ಮ ಉಮಾ, ಯಾರಿಗೂ ಗೊತ್ತಾಗಲ್ಲ, ನಾನು ಹ್ಯಾಂಡಲ್ ಮಾಡ್ತೀನಿ ಬಿಡು, ಹೋಗು ನೀನು. ಸರಿ ಮೇಡಮ್, ಆಯಿತು. ಈ ಕಂಟೆಂಟ್ಗೆ ಒಂದು ಸ್ವಲ್ಪ ಜನನ ಸ್ಟೋರಿಯಲ್ಲಿರೋರನ್ನೇ ಬೆರೆಸ್ಕೊತಾ ಇದ್ದೀನಿ. ಆಮೇಲೆ ನೀವು ಇದೇನು ಇವ್ರು ಬಂದಿದ್ದಾರಲ್ಲ, ಇವ್ರು ಯಾಕೆ ಇಲ್ಲಿ ಬಂದರು ಅಂತ ಅನುಮಾನ ಪಡಬೇಡಿ, ಏನು ತೊಂದರೆ ಇಲ್ಲ. ಅವ್ರನ್ನ ಈ ಕಂಟೆಂಟಿಗೆ ಬಳಸ್ಕೊತಾ ಇದ್ದೀನಿ ಅಷ್ಟೇ. ನಾಸಿರ್, ಹೊರಡೋಣವಾ? ಹ್ಞೂ ಮೇಡಮ್, ಹೊರಡೋಣ. ಹೇಯ್ ಅಪ್ಪು, ಮಲ್ಕೊಂಡಿಲ್ಲ ನೀನು? ಇನ್ನೂ ನಿದ್ದೆ ಬಂದಿಲ್ಲ ನಿನಗೆ? ಏನು ಮಾತಾಡ್ಕೊಂತ ಇರೋದು ಒಬ್ಬನೇ? ಹಾಂ, ಏನದು? ರೀ ರೀ, ನಾನು ಮಾಡಿದ್ದೆಲ್ಲ ತಪ್ಪಾಯಿತು, ನನ್ನನ್ನು ಕ್ಷಮಿಸ್ಬಿಟ್ರಿ. ಹ್ಞೂ, ಇವಾಗ ಹಿಂಗೆ ಹೇಳ್ತೀಯಾ? ತಿರ್ಗಿ ನಾಳೆ ಬೆಳಗ್ಗೆ ಅದೇ ರಾಗ ಅದೇ ತಾಳ ನಿಂದು, ಯಾವಾಗಲೂ ಇದ್ದಿದ್ದಲ್ಲ ನಿಂದು ಗೋಳು. ಇಲ್ಲ ರೀ, ಇಲ್ಲ, ನಂದು ತಪ್ಪಾಯಿತು. ಇನ್ಮೇಲೆ ಇಂಥ ತಪ್ಪು ಮಾಡಲ್ಲ ರೀ. ನನ್ನ ಮಕ್ಕಳ ಮೇಲೆ ಆಣೆ, ಇನ್ನೊಂದು ಸರಿ ಯಾವಾಗೂ ಇಂಥ ತಪ್ಪು ಮಾಡಲ್ಲ. ಮಕ್ಕಳ ಮೇಲೆ ಆಣೆ ಮಾಡಬೇಡ ಸವಿತಾ ನೀನು. ಹಾಂ, ಎತ್ತು ತಾಯಿಯಾಗಿಂತ ಕೆಲಸ ಮಾಡ್ತಾರಾ? ಮಕ್ಕಳ ಮೇಲೆ ಯಾಕೆ ಆಣೆ ಮಾಡ್ತಾ ಇದೆಯಾ? ನೀನು ಮಾಡೋ ಮನ್ಸಿನ ಕೆಲಸಕ್ಕೆ. ಇಲ್ಲ ರೀ, ನನ್ನ ತಪ್ಪಾಯಿತು. ಹ್ಞೂ, ನಾನು ಇನ್ನೊಂದ್ಸರಿ ಇಂಥ ತಪ್ಪು ಮಾಡಲ್ಲ ರೀ. ಕಾಲಿಗೆ ಬಿದ್ದು ಕೇಳ್ಕೊತ ಇದ್ದೀನಿ. ನೋಡಿ, ನಿನ್ನ ಮಗನ ಕೂಡ ನಗ್ತಾವನೆ. ನಿನ್ನ ಕತೆ ನೋಡಿ. ನಗಿದ್ರೆ ನಗಿರಿ ಬಿಡ್ರಿ, ನಾನು ಇನ್ಮೇಲೆ ಇಂಥ ತಪ್ಪು ಮಾಡಲ್ಲ. ನಾನು ಕ್ಷಮಿಸಿದ್ದೀನಿ ಅಂತ ಹೇಳೋವರೆಗೂ ನಾನು ಇಲ್ಲಿಂದ ಎದ್ದೇಳಲ್ಲ. ಅಯ್ಯ, ನಾಕೇನಂತ ಕೂತ್ಕೊಂಡೇ ಇರು, ನಾನು ಕೂತ್ಕೊಂಡಿರ್ತೀನಿ, ನೀನು ಕೂತ್ಕೊಂಡಿರು. ಅಯ್ಯ, ನೀವು ಹಿಂಗಂದ್ರೆ ಹೆಂಗೆ? ನೀನು ಮಾಡೋ ಕೆಲಸಕ್ಕೆ ಇನ್ನು ಹೆಂಗನ್ಬೇಕು ನಾನು? ನೀನು ಹೆಂಗನ್ಬೇಕು ಹೇಳೋ? ನೀನೊಬ್ಬಳು ಕರೆಕ್ಟಾಗಿದ್ದಿದ್ರೆ ಇಷ್ಟೆಲ್ಲ ರಾಮಾಯಣ ಆಗಾಯ್ತಾ? ಈ ಸಾಲ್ದೇನಪ್ಪ ಟೈಮು, ಯಾಕಿನ್ನ ಮಲಗ್ತೀರಾ? ಅಖಿಲಮ್ಮ, ನೀವಾದರೂ ನನಗೆ ಕ್ಷಮಿಸಿರ ಅಖಿಲಮ್ಮ, ನನ್ನ ಕಾಲು ಬಿದ್ದು ಕ್ಷಮೆ ಕೇಳ್ತಾ ಇದ್ದೀನಿ. ಅಯ್ಯೋ ಎದ್ದೇಳಮ್ಮ, ಎದ್ದೇಳು. ಏನೋ ಕೋಪದಾಗ ಒಂದು ಮಾತು ಅಂತೀರ, ಅದಕ್ಕೆಲ್ಲ ಯಾಕ ಎದ್ದೇಳ ಮೇಲಕ್ಕೆ? ಏನಿದು ಅಮ್ಮ? ಅವಳ ಮಾತು ನಂಬೇಡ, ಅವಳು ತಿರ್ಗಾ ಅದೇ ಆಟ ಆಡ್ತಾಳೆ. ಅವಳ ಮಾತು ನೀನು ನಂಬೇ ಬೇಡ. ಇಲ್ಲ ಇರಪ್ಪ, ಬೆಳಗ್ಗೆ ನಿಮ್ಮ ಅತ್ತೆನೂ ನಿಮ್ಮ ಬಸೈ ತಾತನ ಬಂದಿದ್ರು, ಇಲ್ಲ ಅಂತ ಒಪ್ಪೋಳೆ. ಹಾಂ, ಇನ್ನೊಂದ್ಸತಿ ಹಿಂಗೆಲ್ಲ ಮಾಡಲ್ಲ ಅಂತ ದ್ಯಾವಮ್ಮನ್ ತಗೊಂಡು ಅವಳ ಜವಾಬ್ದಾರಿ ಇರು. ಈ ಸತಿ ಐತೆ ಗ್ರಾಚಾರ ನೋಡಿ ಹಂಗೆ.
ಇಲ್ಲ ಅಖಿಲಮ್ಮ, ನಾನು ಇನ್ಮೇಲೆ ಇಂಥ ಕೆಲಸ ಮಾಡಲ್ಲ. ಸರಿ ಆಯ್ತು, ಹೋಗು, ಮಗುನ ಎತ್ಕೊಂಡೋಗಿ ಮಲ್ಕೋಗು. ವಿಜಯ್ ಹೋಗಪ್ಪ, ಸಾಲದ ಟೈಮು. ಸಿಂಚು ಏನೋ ಇನ್ನೂ ಬಂದಿಲ್ಲಮ್ಮ, ಅದಕ್ಕೆ ನೋಡ್ತಾ ಇದ್ದೀನಿ. ಸಂಗೀತ ಮನೆಗೆ ಏನೋ ಹೋಗೋಳೇನಾ? ಬಿಡು, ಹೋಗಿರ್ತಾಳೆ. ಹ್ಞೂ ಹೋಗಿರ್ಬೋದೇನೋ. ಸರಮ್ಮ, ನಂಗೂ ನಿದ್ದೆ ಬರ್ತೈತೆ ರೀ. ನೀವು ಹೇಳ್ರಿ, ನನಗೆ ಕ್ಷಮಿಸಿದಿರ ತಾನೇ? ಅಯ್ಯೋ ಎದ್ದೇಳು ಸವಿತಾ, ಎದ್ದೇಳು. ಗಂಡ ಹೆಂಡತಿ ಅತ್ತೆ ಸೊಸೆ ಮತ್ತೆ ಇದು ಯಾವ್ದಿತ ಕ್ಷಮಿಸೋತ? ಹಾಂ ಎದ್ದೇಳು ಮಲಿಕೆ. ಇನ್ನೊಂದ್ಸರಿ ಹಿಂಗೆಲ್ಲ ಮಾಡಲ್ಲ ರೀ. ನೋಡೋಣ ನೋಡೋಣ ಏನೇನು ಮಾಡ್ತೀಯ ಅಂತ. ಮಾವು ಹಾಂ ಹಾಂ ಏಯ್, ಏನಿದು ವಾಸನೆ? ದೂರ ನಿಂತ್ಕೊ, ದೂರ ನಿಂತ್ಕೊಳ್ಳೋ. ಏನಿದು ವಾಸನೆ? ಏನಿದು ವಾಸನೆ ಅಂದರೆ ಕುಡೋದು ಬಿಟ್ಟು ಬಂದ್ಬಿಟ್ಟಿದ್ದೀನಮ್ಮ ನಾನು, ಕುಡೋದು ಬಿಟ್ಟು ಬಂದ್ಬಿಟ್ಟಿದ್ದೀನಿ. ನನಗೆ ಯಾವ ಮನ್ಸಿಗೆ ನೆಮ್ಮದಿನೇ ಇಲ್ಲಮ್ಮ, ನೆಮ್ಮದಿನೇ ಇಲ್ಲ. ಸವಿತಾ, ಮಗುನ ಎತ್ಕೊಂಡು ಒಳಕೋಗು. ಹ್ಞೂ ಸರಿ ಅಖಿಲಮ್ಮ. ಯಾಕೋ ನಿನ್ನ ಬಿಟ್ಟೇ ಬಿಟ್ಬಿಟ್ಟವನಲ್ಲ, ಅದೆಷ್ಟು ಖರ್ಚು ಮಾಡ್ತಾನೋ ಮಾಡಲಿ ಅಂತ. ಹಾಂ, ನಿನ್ನ ಮನ್ಸಿಗೆ ನೆಮ್ಮದಿ ಯಾಕೋ ಇಲ್ಲ? ಏನಾಯ್ತು ನಿನಗೆ? ಏನಾಯ್ತಂತ? ಏನು ರೋಗ ಬಂದೈತೆ ನಿಂಗೆ ಬರಬಾರ್ದು? ಯಾವತ್ತೂ ಇಲ್ಲ ಮನೆಗೆ ಕುಡ್ಕೊಂಬಂದಿದ್ಯಲ್ಲ. ಹಾಂ, ಮೌ ಮೌ ಮೌ, ಸ್ಟಾಪ್ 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 ಮಾಡಮ್ಮ ನೀನು. ನೀನೆಲ್ಲ ನನ್ನ ಹತ್ರ ನಾಟಕ ಆಡಬೇಡ. ನನಗೆಲ್ಲ ಗೊತ್ತಮ್ಮ, ಎಲ್ಲ ಗೊತ್ತಾಗೋಯ್ತು ನಂಗೆ, ಎಲ್ಲ ಗೊತ್ತಾಗೋಯ್ತು. ಈ ಮನೆಗೆ ಏನೇನು ನಡೀತೈತೆ ಅಂತೆಲ್ಲ ಗೊತ್ತಾಗೋಯ್ತು. ಸವಿತಾ ಅತ್ತಿಗೆ ಮನೆ ಬಿಟ್ಟು ಯಾಕೆ ಹೋದವಳೆ ಅಂತ ಕೂಡ ಗೊತ್ತಾಗೋಯ್ತು ನಂಗೆ. ನಾನು ದುಡಿತಾ ಇಲ್ಲ, ವಿಜಯಣ್ಣ ದುಡಿತಾವಣೆ ಅಂತ. ಹಾಂ, ಏನಮ್ಮ ಏನು ನನ್ನ ಮೇಲೆ ದ್ವೇಷ ಸಾಧಿಸ್ತಾವಳಲ್ಲ ಸವಿತಾ ಅತ್ತಿಗೆ. ನಾನು ಏನಮ್ಮ ಮಾಡಬಾರ್ದು ಮಾಡಿದ್ದೀನಿ, ಏನು ಮಾಡಿದ್ದೀನಂತ? ಏಯ್ ಕವಿತಾ, ಕವಿತಾ, ಅವಳನ್ನೇನು ಕೂಗ್ತೈತ್ಯಾ? ಅವಳನ್ನೇನು ಕೂಗ್ತೈತ್ಯಾ? ಏಯ್ ಅಮ್ಮ, ನಂಗಂತ ಇರೋದು ಅದೊಂದೇ ಒಂದು ಪ್ರಾಣನಮ್ಮ, ನನ್ನ ಹೆಂಡತಿ ಕವಿತಮ್ಮ. ಅವಳು ಬಂಗಾರನಮ್ಮ, ಬಂಗಾರ. ನಾನು ಏನು ಕೇಳಲ್ಲಮ್ಮ ಅವಳ, ಏನೂ ಕೇಳಲ್ಲ. ನೀನು ಎಲ್ಲೋಗಿದ್ದೆ, ಎಲ್ಲ ಬಂದೆ, ಕೆಲಸ ಮಾಡ್ದ ಇಲ್ಲ, ಏನೂ ಕೇಳಲ್ಲಮ್ಮ ನನ್ನ ನೆಂಟರು. ಬಂಗಾರ ಬಂಗಾರನಮ್ಮ ನನ್ನ ನೆಂಟರು. ನಿನ್ನಂತ ಕಚ್ಚಡ ನನ್ನ ಮಗನ ಕಟ್ಕೊಂಡು ಇನ್ನೇನೋ ಮಾಡ್ತಾಳ ಅವಳು? ಇನ್ನೇನು ಮಾಡ್ತಾಳು? ಬಾಯ ಬಡ್ಕೊಂಡಾಳ? ಹಾಂ, ಏನೋ ನಿಂಗೆ ಬಂದಿರೋದು ಬರಬಾರ್ದು, ಕುಡ್ಕೊಂಬಂದಿದ್ಯಲ್ವೋ? ಏಯ್ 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 ಕವಿತಾ, ನಂಗೆ ಕುಡ್ಕೊಂಬಂದಿರೋದು ನಿನಗೆ ಇಷ್ಟ ಆಗಿಲ್ಲನೇ? ಇಷ್ಟ ಆಗಿಲ್ಲ? ಇವ್ರ ಕತೆ ಎಲ್ಲ ಬಿಟ್ಟಾಗುವ, ನಂಗೆ ಬೇಕಾಗಿರೋದು ನಿನ್ನ ಕತೆ. ನಂಗೆ ಕುಡ್ಕೊಂಬಂದಿರೋದು ನಿಂಗೆ ಇಷ್ಟ ಆಯಿತಾ ಇಲ್ಲ? ಕರೆಕ್ಟಾಗಿ ಹೇಳ್ಬಿಡು, ಹೇಳ್ಬಿಡು ಕವಿತಾ. ನಾನು ರಾಣಿ ನೀನು, ನನ್ನ ರಾಣಿ. ಇವತ್ತು ಒಂದು ಒಡವೆ ಕೇಳಿಲ್ಲ, ಒಂದು ಬಟ್ಟೆ ಕೇಳಿಲ್ಲ. ಹಾಂ, ನನ್ನ ರಾಣಿ ನೀನು, ನೀನೇ ನನ್ನ ಪಾಲಿನ ದೇವತೆ, ನನ್ನ ಪಾಲಿನ ದೇವತೆ ನೀನು, ನೀನೇ ನನ್ನ ದೇವತೆ. ಏಯ್, ಕುಡಿದ್ಬಿಟ್ಟು ಹೇಳಿದ್ನಿ ಹೇಳ್ತೆ, ನಡಿಯೋ ಒಳಕ್ಕೆ, ನಡಿಯೋ ಮಲ್ಕ ನಡಿಯೋ.
ಮಾವು, ನಾನು ಮಲ್ಕೊಳಲ್ಲ ಅಂದರೆ ಮಲ್ಕೊಳಲ್ಲ. ನಾನು ಇವತ್ತು ಇಲ್ಲೇ ಇರ್ತೀನಿ, ಎಲ್ಲ ಓದ್ಕೊಂಡಿರ್ತೀನಮ್ಮ. ನಾನು ಯಾಕಮ್ಮ ಮಲ್ಕೊಂಡ್ಲೆ? ಏಯ್ ಏಯ್ ಅಜಯ್, ಏಯ್. ಓ ಏನು ವಿಜಯಣ್ಣ, ಏನ ಅಜಯ್ ಅಜಯ್ ಅಂತ ಇದೆಯಾ? ಏನು ಸಮಾಚಾರ ಹೇಳು ವಿಜಯಣ್ಣ, ಹೇಳು. ಮನೆ ಒಳಗಡೆ ಕುಡ್ಕೊಂಬಂದಿದ್ದೆ ಅಂದರೆ ಇನ್ನೆಷ್ಟು ಧೈರ್ಯ ಇರಬೇಡ ನನಗೆ? ಹಾಂ, ಎಷ್ಟು ಧೈರ್ಯ ಇರಬೇಡ ದುರಂಕರ ನನಗೆ? ದುರಂಕರನಾ? ಹಾಂ ವಿಜಯಣ್ಣ, ನಾನು ಕುಡಿದ್ಬಿಟ್ಟು ಸೀದಾ ನಮ್ಮನೆಗೆ ಬಂದಿರೋದು. ನಾನು ಬೇರೆಯವ್ರ ಮನೆಗೆ ಹೋಗಿಲ್ಲಣ್ಣ, ನಮ್ಮ ಮನೆಗೆ ಬಂದಿರೋದು. ಬೇರೆಯವ್ರ ಮನೆಗೆ ಹೋಗಿ ಬಾಗಿಲು ತಟ್ಟಿದ್ದೀನಣ್ಣ? ತಟ್ಟಿದ್ದೀನಾ? ನೀನೇ ಹೇಳು, ತಟ್ಟಿದ್ದೀನ?
ಇದೊಂದು ಬಾಕಿ ಇತ್ತಪ್ಪ, ಬೇರೆಯವ್ರ ಮನ್ಕೋಗಿ ಬಾಗಿಲು ತಟ್ಟೋದ, ಇದೊಂದು ಬಾಕಿ ಇತ್ತು ನಿನ್ನ ಜನ್ಮಕ್ಕ. ಹ್ಞೂ, ನಿನ್ನ ಜನ್ಮಕ್ಕ ಮಾಡಬಾರ್ದು ಕೆಲ್ಸಗಳೆಲ್ಲ ಮಾಡ್ತಾ ಇದೆಯಲ್ಲೋ. ಏನೋ ಬಂದಿರೋದು ನಿನಗೆ? ಯಾವತ್ತೂ ಇಲ್ಲ, ಇವತ್ತು ಕುಡ್ಕೊಂಬಂದಿದ್ಯಾ, ಏನು ಬಂದಿರೋದು ನಿಂಗೆ ಬರಬಾರ್ದು?
ಮಾವು, ಈ ಮನೆಗ ನಂಕ ನನ್ನ ಹೆಂಡ್ತಿಗ ಬೆಲೆನೇ ಇಲ್ಲಮ್ಮ, ಮೂರು ಕಾಸಿನ ಬೆಲೆ ಇಲ್ಲ. ನಾವು ಈ ಮನೆಗೆ ಕೆಲಸರಮ್ಮ, ಕೆಲಸರು. ಯಾರಿಗೂ ಲೆಕ್ಕಕ್ಕಿಲ್ಲ, ಯಾರಿಗೂ ಬೇಕಾಗಿಲ್ಲ. ನಾನು, ನನ್ನ ಹೆಂಡ್ತಿ, ನನ್ನ ಮಗು ಏನಕ್ಕೆ ಬೇಕಮ್ಮ ನಾವು ನಿಮ್ಗೆಲ್ಲನೂ? ಏನಕ್ಕೆ ಬೇಗ ನೋಡು, ಇದೇ ಲಾಸ್ಟು. ಇನ್ನೊಂದು ಸರಿ ಏನೋ ಕುಡ್ಕೊಂಡು ಮನೆಗೆ ಬಂದಿದ್ಯ ಅಂದರೆ ನಿನ್ನ ಗ್ರಾಚಾರನ ಬಿಡಿಸ್ಬಿಡ್ತೀನಿ. ಇನ್ಯಾವತ್ತೂ ಕುಡ್ಕೊಂಡು ನಮ್ಮ ಮನೆಗೆ ಬರ್ಕೊಟ್ಟು ನೀನು. ವಿಜಯಣ್ಣ, ನಾನಿವತ್ತು ಕುಡ್ಕೊಂಬರೋ ಕಾರಣ ನಿನ್ನ ಹೆಂಡ್ತಿನಣ್ಣ, ನೀನು ಹೆಂಡ್ತಿ. ಏನಣ್ಣ, ನನ್ನನ್ನು ನನ್ನ ಹೆಂಡ್ತಿನೇ ಹಿಡಿದ್ಬಿಟ್ಟವಳಣ್ಣ. ಸಂಪಾದನೆ ಮಾಡಲ್ಲ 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 ಅಂತ ಏನು ಮಾಡೋದಣ್ಣ, ಮೈಯೇ ಬಗ್ಗಲ್ಲ ಅಂತದೆ. ನಾನು ಏನು ಮಾಡಲಿ? ನನ್ನ ಹೆಂಡ್ತಿ ಅವಳಲ್ಲ ಕವಿತಾ, ಆ ದೇವತೆ ದೇವತೆ ಅಣ್ಣ. ಒಂದು ದಿವಸನೂ ಏನು ಹೇಳಲ್ಲ ಅಣ್ಣ ನನ್ನ ಹತ್ರ, ಎಲ್ಲ ಮನ್ಸನಾಗ ಇಟ್ಕೊಂಡೇ ಇರ್ತಾಳೆ. ಹಾಂ ಏನಣ್ಣ, ನಾನು ನನ್ನ ಹೆಂಡ್ತಿ ಯಾರಿಗೂ ಲೆಕ್ಕಕ್ಕೆ ಇಲ್ಲಲ್ಲಣ್ಣ, ಲೆಕ್ಕಕ್ಕೆ ಇಲ್ಲ.
ಯಾರೋ ಹೇಳಿದ್ದು ನೀವಿಬ್ರು ಲೆಕ್ಕಕ್ಕಿಲ್ಲ ಅಂತ? ಯಾರು ಹೇಳಿದ್ದು? ಅಲ್ಲೇ ನಿಂತವಳಲ್ಲ ನಿನ್ನ ಹೆಂಡತಿ, ಕೇಳು.
ಏ ಕವಿತಾಜಿನೇ, ಕವಿತಾ ಬಂಗಾರೆ, ಏನಮ್ಮ ಇವರೆಲ್ಲ ನಿಂಗೆ ತೊಂದರೆ ಕೊಡ್ತಾರೇನಮ್ಮ? ಮಾತಾಡಮ್ಮ, ಮಾತಾಡೋ. ನನಗೆ ಯಾರು ತೊಂದರೆ ಕೊಡ್ತಾರೆ? ಯಾರು ತೊಂದರೆ ಕೊಡ್ತಾರೆ ಹೇಳು? ನನಗೆ ಯಾರೂ ತೊಂದರೆ ಕೊಡಲ್ಲ. ಕೊಟ್ಟರೆ ನೀನೇ ನನಗೆ ತೊಂದರೆ ಕೊಡಬೇಕು. ಯಾಕೆ ಇವತ್ತು ಹಿಂಗೆ ಕುಡ್ಕೊಂಬಂದಿದ್ಯಾ? ಏ ಏ ಏ ಏಯ್, ಸುಳ್ಳು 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 ಹೇಳ್ಕೊಡ್ತು ನನ್ನ ಹತ್ರ ನೀನು. ನಿಜ ನಿಜ ಹೇಳ್ಬೇಕು, ಏನಿದ್ರು ನಿಜ ಹೇಳ್ಬೇಕು ನೀನು. ನಾನ್ಯಾಕೆ ಸುಳ್ಳು ಹೇಳಿ? ನಿಜನೇ ಹೇಳ್ತಾ ಇರೋದು ನಾನು. ಓ ಬಂದಮ್ಮ, ಬಂತು ಬಂತು ನಂದು ಇನ್ನೊಂದು ಪ್ರಾಣ. ನನ್ನ ಹೆಂಡತಿ, ನನ್ನ ಮಗಳೇ ನನ್ನ ಪ್ರಪಂಚ. ನನಗೆ ಯಾರೂ ಬೇಕಾಗಿಲ್ಲ, ನನ್ನ ಹೆಂಡತಿ ನನ್ನ ಮಗಳೇ ಬೇಕು, ಯಾರೂ ಬೇಕಾಗಿಲ್ಲ. ಸವಿತಾ,
ಅಲ್ಲ ಅಲ್ಲ ಕವಿತಾ, ನಡಿಯಮ್ಮ, ನಡಿ ನಡಿ, ನಾವ ಹಳೆ ಮನೆಗಿರೋಣ. ಇವ್ರ ಜೊತೆಗೆಲ್ಲ ಇರೋದು ಬೇಡಮ್ಮ. ಎಲ್ಲರಿಗೂ ನಿಂಗೆ ಬೈಸ್ಕೊಂಡಿರ್ತೀಯಲ್ಲಮ್ಮ. ಹಾಂ, ಆ ಕಡೆ ಸವಿತಾ ಅದ್ಗೆನೂ ಬೈಯೋದೆ, ಈ ಕಡೆ ನಮ್ಮ ಅಮ್ಮನೂ ಬೈಯೋದೆ. ಹಾಂ, ಯಾಕೆ ಬೇಕು, ಯಾಕೆ ಬೇಕಮ್ಮ ಇವ್ರ ತಂಟೆ ನಮ್ಗೆ? ನಡಿ, ನಾವು ಹೋಗೋಣ ನಡೆ. ಏನಮ್ಮ ಕವಿತಾ, ನಾನು ಯಾವತ್ತಾದ್ರೂ ನಿನ್ನನ್ನು ಒಂದೇ ಒಂದು ಮಾತೇನ ಅಂದಿದ್ದೀನಮ್ಮ? ಹಾಂ, ಏನಮ್ಮ ನಿಮ್ಮ ಯಜಮಾನ್ ಹಿಂಗೆ ಮಾತಾಡ್ತಾನೆ? ಅಖಿಲಮ್ಮ ಕುಡಿದ್ಬಿಟ್ಟು ಏನೇನೋ ಮಾತಾಡ್ತಾರೆ, ಅವ್ರ ಕತೆ ನೀವು ಕಟ್ಕೊಂಬಿಟ್ರಿ. ಬನ್ರಿ ಅಖಿಲಮ್ಮ, ಮಲ್ಕೊಂಡು ಬನ್ರಿ. ಏ ಏ ಏ ಏಯ್, ಸುಳ್ಳು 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 ಹೇಳ್ಕೊಟ್ಟು ನನ್ನ ಹತ್ರ ಕವಿತಾ, ಸುಳ್ಳು ಹೇಳ್ಕೊಟ್ಟು. ಆ ಸವಿದಾತ್ಗೆ ನೀನು ಬೈದ್ಲು ತಾನೆ, ಬೈದ್ಲು ತಾನೆ ನಿನ್ನ? ನಾನು ನಮ್ಮ ಅಕ್ಕನು ಒಂದೇ ತಾಯಿ ಮಕ್ಕಳು, ಜಗಳ ಆಡ್ತೀರಿ ಒಂದಾಗ್ತೀರಿ, ಅದನ್ನೆಲ್ಲ ಕಟ್ಕೊಂಡು ನಿಮ್ಗೇನಾಗಬೇಕು? ಅವಳೊಂದು ಮಾತು ಬೈತಾಳೆ, ನಾನೊಂದು ಮಾತು ಬೈತೀನಿ. ನಾವು ಹುಟ್ಟಿದಾಗಿಂದ ಹಂಗೆ ಜಗಳ ಆಡ್ತೀವಿ, ಒಂದು ಅಷ್ಟಕ್ಕೆ ಒಂದಾಗ್ತೀವಿ. ನಿಮ್ಗೆ ಯಾಕೆ ಬೇಕು ಅದೆಲ್ಲನೂ? ಹಾಂ, ನಡೀರಿ, ಇದೇ ಲಾಸ್ಟ್. ಇನ್ನೊಂದ್ಸರಿ ಏನೋ ಕುಡ್ಕೊಂಬಂದ್ರೆ ಚೆನ್ನಾಗಿರಲ್ಲ ನೋಡು. ಓಹೋ, ಏನು ನಿಂಗಿರೋ ನಿಯತ್ತು ನಿಮ್ಮ ಅಕ್ಕನ ಕತೆ ಅದೇ ನೋಡು. ನಿಮ್ಮ ಅಕ್ಕನ್ಗ ಎಷ್ಟು ಮಾತಾಡಳ ಅವಳು, ಎಷ್ಟು ಮಾತಾಡ್ತಾಳೆ. ಏಯ್ ಅಜಯ್, ನಡಿಯೋ ಒಳಗಡೆ ನಡಿಯೋ, ಮಲ್ಕೊ ನಡಿ. ಸುಮ್ಮನೆ ಏನೇನೋ ಮಾತಾಡಬೇಡ, ಬೆಳಗ್ಗೆ ಮಾತಾಡೋಣ ನಡಿ. ಬೂವನ ಮಗನೇ, ಬುವ ಬುವ ಬೇಕಂತಮ್ಮ ನನ್ನ ಮಗುಕ ಬುವ. ಏಯ್, ಮಗುಕ್ಕೆ ಯಾಕೆ ಅನ್ನ ತಿಂತಿಲ್ಲ? ಮಗುಕ್ಕೆ ಯಾಕೆ ಅನ್ನ ತಿಂತಿಲ್ಲ ನೀನ? ಅವಳು ಹೇಳ್ತಾ ಇರೋದು ನಂಕಲ್ಲ, ನಿಂಕ, ನೀನು ತಿನ್ನು ಅಂತ. ಓಹೋ, ಏನೋ ಕಂದ, ನೋಡು ನೋಡು, ನನ್ನ ಕಂದನ್ಗಿರೋ ಕರುಣೆ ನಿಮ್ಗೆ ಯಾರಿಗೂ ಇಲ್ಲ. ಬುವ ತಿನ್ನು ಅಂತ ಪಾಪ ಅಂತ ಹೇಳ್ತಾಳೆ ನೋಡಮ್ಮ ನನ್ನ ಮಗುವ. ಹಾಂ ಹಾಂ, ತಿಂತೀನಿ ಮಗನೇ, ತಿಂತೀನಿ ತಿಂತೀನಿ. ನೀನು ಹೇಳಿದ್ಮೇಲೆ ನಾನು ಊಟ ತಿಂದಿರ್ತೀನೇನಾ? ತಿಂತೀನಿ ತಿಂತೀನಿ, ನಡಿ, ಬುವ ತಿನ್ನ ನಡಿ.